ನಮಸ್ಕಾರ ಸ್ನೇಹಿತರೆ, ನೀವು ಎಲ್ಲರೂ ಪ್ರತಿದಿನ ಫೋನ್ ಬಳಸುತ್ತೀರಿ. ನಾವು ಅವರ ಜೊತೆ ಮಾತನಾಡಲು ಹೇಗೆ ಸಾಧ್ಯ ಎಂಬುದನ್ನು ನೀವು ಯೋಚಿಸಿದ್ದೀರಾ? ಯಾರಾದರೂ ದೂರದಲ್ಲಿರುವ ವ್ಯಕ್ತಿಯ ಜೊತೆ ಮಾತನಾಡಬೇಕೆಂದರೆ ಕೆಲವು ಒಂದು ಬಟನ್ ಒತ್ತಿದರೆ ನಾವು ಅವರ ಜೊತೆ ಮಾತನಾಡಲು ಸಾಧ್ಯವಾಗುತ್ತದೆ. ಆದರೆ ನಮ್ಮ ಮಾತು ಎಷ್ಟು ವೇಗವಾಗಿ ಅಷ್ಟು ದೂರ ಹೋಗುತ್ತದೆ. ಅದು ಯಾವ ರೀತಿ ಅವರಿಗೆ ತಲುಪುತ್ತದೆ? ಇದು ಹೇಗೆ ಸಾಧ್ಯ? ಫೋನಿನಲ್ಲಿ ನಿಜವಾಗಿಯೂ ಏನು ನಡೆಯುತ್ತದೆ? ಇಂತಹ ಎಲ್ಲ ಆಶ್ಚರ್ಯಕರವಾದ ವಿಷಯಗಳ ಬಗ್ಗೆ ಇಂದು ನಾವು ಸರಳವಾಗಿ ತಿಳಿದುಕೊಳ್ಳೋಣ. ನಮ್ಮ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಆನ್ ಮಾಡಿಕೊಂಡು Like ಮಾಡಿ, Share ಮಾಡಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫೋನ್ ಎಂದರೇನು? ಫೋನ್ ಎಂದರೆ ಮನುಷ್ಯನ ಧ್ವನಿಯನ್ನು ವಿದ್ಯುತ್ ಸಂಕೇತ, ಎಲೆಕ್ಟ್ರಾನಿಕ್ signal ಆಗಿ ಬದಲಿಸಿ ಅದನ್ನು ದೂರದಲ್ಲಿರುವ ಮತ್ತೊಬ್ಬ ಫೋನಿಗೆ ಕಳುಹಿಸುವ ಒಂದು ಸಾಧನ. ಹಳೆಯ ಕಾಲದಲ್ಲಿ ಕೇಬಲ್ ಮೂಲಕ ಮಾತು ಸಾಗುತ್ತಿತ್ತು. ಅದನ್ನು ಇಂಗ್ಲಿಷ್ನಲ್ಲಿ ಲ್ಯಾಂಡ್ಲೈನ್ ಎಂದು ಕರೆಯುತ್ತಾರೆ. ಈಗ ವೈರ್ಲೆಸ್ ತಂತ್ರಜ್ಞಾನದಿಂದ ಟವರ್ ಹಾಗೂ ಸ್ಯಾಟಲೈಟ್ ಮೂಲಕ ನಮ್ಮ ಮಾತು ಸಾಗುತ್ತವೆ. ನಾವು ಮಾತನಾಡುವ ಧ್ವನಿ ಹೇಗೆ ಬದಲಾಗುತ್ತದೆ? ನಾವು ಮಾತನಾಡುವ ಗಾಳಿ ಅಲೆಗಳು ಸೌಂಡ್ ವಾಯ್ಸ್ ಉಂಟಾಗುತ್ತದೆ. ಫೋನಿನ ಮೈಕ್ರೋಫೋನ್ ಈ ಧ್ವನಿಯನ್ನು ಹಿಡಿದುಕೊಂಡು ಅದನ್ನು ಎಲೆಕ್ಟ್ರಾನಿಕ್ signal ಆಗಿ ಬದಲಿಸುತ್ತದೆ. ನಂತರ ಫೋನ್ ಅದನ್ನು ಡಿಜಿಟಲ್ signal 0 ಮತ್ತು 1 ಮೈನಸ್ ಬೈನರಿ ಕೋಡ್ ಆಗಿ ಪರಿವರ್ತಿಸುತ್ತದೆ. ಈ ಸಿಗ್ನಲ್ಗೆ ಸಾವಿರಾರು ಕಿಲೋಮೀಟರ್ ದೂರಕ್ಕೂ ಹೋಗಬಲ್ಲದು. ಇನ್ನು ಮೊಬೈಲ್ ಟವರ್ ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂದರೆ, ಮೊದಲನೆಯದಾಗಿ ನಮ್ಮ ಫೋನ್ signal ಅನ್ನು ಹತ್ತಿರದ ಕಾಲ್ ಟವರ್ ಹಿಡಿದುಕೊಳ್ಳುತ್ತದೆ. ಟವರ್ ಅದನ್ನು ಮೊಬೈಲ್ ಸ್ವಿಚಿಂಗ್ ಸೆಂಟರ್ MSCಗೆ ಕಳುಹಿಸುತ್ತದೆ. ಅಲ್ಲಿ ನಮ್ಮ ಕಾಲ್ ಯಾವ ನಂಬರ್ಗೆ ಹೋಗಬೇಕು ಎಂದು ಪರಿಶೀಲಿಸಿ ಆ ವ್ಯಕ್ತಿ ಹತ್ತಿರದ ಟವರ್ಗೆ signal ಕಳುಹಿಸುತ್ತದೆ. ಆ ಟವರಿಂದ ನೇರವಾಗಿ ನಮ್ಮ ಫೋನ್ಗೆ ಕರೆ ಬರುತ್ತದೆ. ಹೀಗಾಗಿ ನಾವು ಮಂಗಳೂರಿಂದ ಕರೆ ಮಾಡಿದರೂ ಬೆಂಗಳೂರು ಅಥವಾ ಅಮೆರಿಕಾದಲ್ಲಿರುವ ವ್ಯಕ್ತಿಗೂ ಧ್ವನಿ ತಲುಪುತ್ತದೆ. ಇಂಟರ್ನೆಟ್ ಮೂಲಕ ಹೇಗೆ ಕರೆ ಮಾಡುತ್ತಾರೆ ನಿಮಗೆ ಗೊತ್ತಾ? WhatsApp, Messenger, Jio call, Zoom ಇವುಗಳ ನಾವು ಮಾತನಾಡಿದರೆ ಇದು ಇಂಟರ್ನೆಟ್ ಮೂಲಕ ಸಾಗುತ್ತದೆ. ಇದನ್ನು VoIP, voice over internet protocol ಎನ್ನುತ್ತಾರೆ. ಇಲ್ಲಿ ನಮ್ಮ ಧ್ವನಿ ಡೇಟಾ ಪ್ಯಾಕೆಟ್ ಆಗಿ ಬದಲಾಗುತ್ತದೆ, ಇಂಟರ್ನೆಟ್ ಮಾರ್ಗವಾಗಿ ಇನ್ನೊಬ್ಬರಿಗೆ ತಲುಪುತ್ತದೆ. ಇದಕ್ಕಾಗಿ WhatsApp ಕಾಲ್ ಹೆಚ್ಚು ಕ್ಲಿಯರ್ ಆಗಿ ಇರುತ್ತವೆ. ಸ್ವೀಕರಿಸುವವರ ಫೋನ್ signal ಇನ್ನೊಬ್ಬರ ಫೋನಿಗೆ ತಲುಪಿಸಿದಾಗ ಅಲ್ಲಿ ಇರುವ ಸ್ಪೀಕರ್ ಆ ಡಿಜಿಟಲ್ signal ಅನ್ನು ಮತ್ತೆ ಸೌಂಡ್ ವಾಯ್ಸ್ ಆಗಿ ಬದಲಿಸುತ್ತದೆ. ಹೀಗಾಗಿ ಅವರ ನಮ್ಮ ಮಾತು ಕೇಳುತ್ತಾರೆ.
ಅದೇ ರೀತಿ ಅವರು ಮಾತನಾಡಿದಾಗ ಪ್ರಕ್ರಿಯೆ ತಿರುಗಿ ನಮ್ಮ ಕಡೆ ಬರುತ್ತದೆ. ಈ ಎಲ್ಲ ಪ್ರಕ್ರಿಯೆ ಮಿಲಿ ಸೆಕೆಂಡ್ಸ್ನಲ್ಲಿ ಸಾವಿರದ ಒಂದು ಭಾಗ ಸಮಯದಲ್ಲಿ ನಡೆಯುತ್ತದೆ. ಈ ಫೋನ್ ಕರೆಗಳು ನಮಗೆ ಯಾವ ರೀತಿ ಸಹಾಯ ಮಾಡುತ್ತದೆ ಎಂದರೆ, ಹಳೆಯ ಕಾಲದಲ್ಲಿ ಪತ್ರ ಬರೆಯಲು ದಿನಗಟ್ಟಲೆ ಬೇಕಾಗುತ್ತಿತ್ತು. ಆದರೆ ಇಂದು ಕೆಲವು ಒಂದು ಸೆಕೆಂಡ್ನಲ್ಲಿ ದೂರದಲ್ಲಿರುವವರಿಗೂ ಮಾತನಾಡಿಸಬಹುದು. ಶಿಕ್ಷಣ, ವ್ಯಾಪಾರ, ತುರ್ತು ಪರಿಸ್ಥಿತಿ ಎಲ್ಲೆಡೆ ಫೋನ್ ಅವಶ್ಯಕತೆ ಇದೆ. ಸ್ನೇಹಿತರೆ, ಏನೇ ಆಗಲಿ ಫೋನ್ ನಮ್ಮ ಜೀವನವನ್ನು ಸುಲಭಗೊಳಿಸಿದೆ. ಅದಕ್ಕಾಗಿ ಸ್ನೇಹಿತರೆ, ಮುಂದಿನ ಸಲ ನೀವು ಫೋನ್ನಲ್ಲಿ ಮಾತನಾಡುವಾಗ ನೆನಪಿರಲಿ, ನಿಮ್ಮ ಧ್ವನಿ ನೇರವಾಗಿ ಹೋಗುವುದಿಲ್ಲ. ಅದು ಮೊದಲು ಎಲೆಕ್ಟ್ರಾನಿಕ್ signal ಆಗಿ ಬದಲಾಗುತ್ತದೆ, ನಂತರ ಟವರ್, ಆಮೇಲೆ ನೆಟ್ವರ್ಕ್ ಇನ್ನೊಬ್ಬರ ಫೋನ್ಗೆ ತಲುಪುತ್ತದೆ. ಇದು ವಿಜ್ಞಾನ ಮತ್ತು ತಂತ್ರಜ್ಞಾನದ ಅದ್ಭುತ ಸಂಯೋಜನೆ ಆಗಿದೆ.
ಇಂತಹ ಇನ್ನಷ್ಟು ಆಸಕ್ತಿಕರ ವಿಷಯಗಳನ್ನು ತಿಳಿಯಲು ನಮ್ಮ ಚಾನಲನ್ನು Subscribe ಮಾಡಿಕೊಂಡು ಬೆಲ್ಲೈಕನ್ನ ಆನ್ ಮಾಡಿಕೊಂಡು Like ಮಾಡಿ, Share ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.